ಸ್ನೇಹಿತರೆ ನಮಸ್ಕಾರ.
ಸರ್, ಮೊನ್ನೆ ಪರಿಷತ್ನಲ್ಲಿ ಒಂದು ಘಟನೆ, CT ರವಿ ಅವರು ಪದ ಬಳಸಿದ್ರು. ಈಗ ಆದ್ಮೇಲೂ ಕೂಡ ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ನಾಯಕರು. ತಾವೇ ಹೇಳ್ತೀರಿ ಸರ್, ಪೊಲೀಸ್ ನಿರ್ವಹಣೆ ಸರಿಯಾಗಿಲ್ಲ ಅಂತ ಹೇಳಿ ನಿನ್ನೆ ಕೋರ್ಟ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಅದೇ ಘಟನೆ ಆಗಿ ಹೋಗಿದೆ. ಈಗ ಅದನ್ನ ಮತ್ತೆ ಮುಂದುವರಿಸೋರಾಗೇನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ್ಮ್ಯಾಗ ಮತ್ತೆ ಅದನ್ನ ಮುಂದುವರಿಸಿ ಮತ್ತೆ ಅದನ್ನ ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಸೊ ಇಂಥ ಘಟನೆಗಳಿದೇನು ಹೊಸದಲ್ಲ, ನೂರು ಸಾವಿರ ಉದಾಹರಣೆಗಳಿದಾವೆ. ಪಾರ್ಲಿಮೆಂಟ್ನಲ್ಲಿ ಆಗಿದೆ, ನಮ್ಮಲ್ಲಿ ಆಗಿದೆ. ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ, ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳಿದೆ. ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಬಟ್ ಸಭಾಪತಿಯವರು ಇನ್ನೂ ಪರಿಶೀಲನೆ ಮಾಡ್ತೀವಿ ಬೇಕಾದ್ರೆ.
ಆಗಿದೆ, ಅಲ್ಲಿ ಹೋಗಿದೆ, ನಮ್ಮ ಹಕ್ಕು ಮತ್ತೆ ಕಮಿಟಿಗೆ ಹೋಗಿದೆ, ಅಲ್ಲಿ ಅವ್ರ ನಿರ್ಣಯ ತೆಗೆದುಕೊಳ್ಳಿ. ಈಗ ಸಾರ್ವಜನಿಕವಾಗಿ ಇದನ್ನ ಮತ್ತೆ ಅನಾವಶ್ಯಕ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಸಿಟಿ ಬಂಧಿಸಿ ಇಡೀ ಠಾಣೆಯಿಂದ ಠಾಣೆಗೆ ರಾತ್ರಿ ಎಲ್ಲ ಅಡ್ಡಾಡಿಸಿದ್ದಾರೆ ಬೆಳಗಾವಿ ಜಿಲ್ಲಾ ಪೊಲೀಸರು. ನನ್ನನ್ನು ಎನ್ಕೌಂಟರ್ ಮಾಡಬೇಕು ಅನ್ನುವಂತ ಸಂಚನ್ನ ಪೊಲೀಸರು CT ರವಿ ಅವರು ಆರೋಪ ಮಾಡಿದ್ದಾರೆ. ಈ ರಾತ್ರಿ ಆಪರೇಷನ್ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸರು ನಿಮ್ಗೆ ಏನು ಅಪ್ಡೇಟ್ ಏನು ಕೊಡಕ್ಕೆ?
ಎಲ್ಲ ಎನ್ಕೌಂಟರ್ ಮಾಡೋ ಪ್ರಶ್ನೆ ಬರಂಗಿಲ್ಲ. ಅವರು ಒಬ್ಬರು ಶಾಸಕರು, ಇನ್ನೇನು ಬೇರೆ ದೇಶ ಅಲ್ಲಿದು. ಆದ್ರೆ ಅವ್ರನ್ನ ಆ ಥರ ಮಾಡ್ಲಿಕ್ಕೆ ಅಂದ್ರೆ ಅವರು ಎಲ್ಲ ಕಡೆ ಬರ್ತಾ ಇದ್ರು. ಅವ್ರು bjp ಕಾರ್ಯಕರ್ತರು, MLA ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಖಾನಾಪುರದಾಗ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ರು ಬೇರೆ ಕಡೆ ಹೋದಾರ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ. ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು, ಪೊಲೀಸರನ್ನ ಬೈಯೋದು, ಈಗ ಮಾಡೋದ್ರಿಂದ ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಏನು ಮಾಡಿಲ್ಲ.
ಇದೇನು ರಾಜಕೀಯ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ. ಯಾಕಂತಂದ್ರೆ bjp ಅವರು ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ, ಕಾಂಗ್ರೆಸ್ನವರು ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ.
ಸರ್, ಈವರೆಗೂ ಏನು
ಅದನ್ನೇ ಹೇಳಿದಲ್ಲ,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಅಧಿಕಾರಿಗಳು ಇದರಲ್ಲಿ ಇದು ಆಗ್ತಾ ಇದೆ.
ಈಗ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ಮ್ಯಾಗ ಮುಂದೆ ಯಾಕೆ ವರ್ಷೋದು ನಮ್ಮ ವಾದ. ಪಾರ್ಟಿನ ನಾನು ಆಗ ಹೇಳಿಲ್ಲ, ಹೇಳಿದಾರ, ಹೇಳಿದ್ಮ್ಯಾಗ ಮುಗೋದು ಅಷ್ಟಕ್ಕೆ ಅದನ್ನ ಕ್ಲೋಸ್ ಮಾಡೋದು ಬೆಟ್ರು.
ಸದನದ ಒಳಗೂ ಮತ್ತು ಹೊರಗೂ ಸಿಟಿ ರವಿ ಮೇಲೆ ಹಲ್ಲೆ ಯತ್ನ ಆಗುತ್ತೆ, ದೂರು ಕೊಡ್ತಾರೆ, ದೂರು ಕೂಡ ಈವರೆಗೂ ದಾಖಲಾಗಿಲ್ಲ.
ಅದು ಗೊತ್ತಿಲ್ಲ, ಅವರು ಕೊಟ್ಟಿದಾರ ಅಂತ ಕೇಳಿದೀವಿ. ಇವ್ರು ಯಾಕೆ ದಾಖಲೆ ಮಾಡಿಲ್ಲ, ಅದಕ್ಕೇನು ಆಗಿದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್ ಸುವರ್ಣಸೌಧಕ್ಕೆ ನುಗ್ಗುತ್ತಾರೆ, ಹಲ್ಲೆ ಮಾಡಕ್ ಪ್ರಯತ್ನ ಮಾಡ್ತಾರೆ ಒಬ್ಬ ಶಾಸಕರಿಗೆ.
ಪೊಲೀಸ್
ಶಾಸಕರಿಗೆ ರಕ್ಷಣೆ ಇಲ್ವಾ ಸರ್ ಸುವರ್ಣಸೌಧದಲ್ಲಿ?
ಇಲ್ಲೆಲ್ಲ ರಕ್ಷಣೆ ಅಂತ ಕೊಟ್ಟಿದ್ದಾರೆ, ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಲಿಕ್ಕೆ ರಕ್ಷಣೆ ಮಾಡಿದ್ದಾರೆ.
ಒಳಗಡೆ ಹಲ್ಲೆ ಮಾಡಕ್ ಹೋಗ್ತಾರೆ.
ಮಾರ್ಷಲ್ಗಳು ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಈಗ ನೋಡಿ, ಅಲ್ಲಿ ಎಲ್ಲರೂ ಇರ್ತಾರೆ ಕಾರ್ಯಕರ್ತರು, ಯಾರಂತ ಗೊತ್ತಾಗೋದು? ಸಾವಿರಾರು ಮಂದಿಗೆ ಬಿಟ್ಟಿರ್ತಾರೆ ಪೊಲೀಸರು. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಸೋಷಿಯಲ್ ವರ್ಕರು, ಪ್ರತಿಭಟನೆ ಮಾಡೋರು ಎಲ್ಲರೂ ಒಳಗಡೆ ಇರ್ತಾರೆ. ಇವರೇ ಅಂತ ಹೆಂಗೆ ಹೇಳೋರು ನೀವು? ಒಂದು 20-30 ಜನ ಬಂದು ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ. ಆದರೂ ಕೂಡ ಮಾರ್ಷಗಳು ಪೊಲೀಸರು ಅದನ್ನ ತಡೆ ಹಿಡಿದಿದ್ದಾರೆ.
ಈಗ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ವಿ ಅಂತ ಹೇಳಿ ಉಮಾಶ್ರೀ ಮತ್ತು ನಾಗರಾಜ್ ಯಾದವ್ ಹೇಳ್ತಾರೆ, ನಾವೇ ಸಾಕ್ಷಿ, ನಮ್ಮ ಮುಂದೆ ಅಂದಿದ್ದಾರೆ ಅವರು ಅಂತ.
ಹೌದ್ರಿ, ಅಂದಿರ್ಬೋದು. ಈಗ ಅವ್ರು ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಬಿಡ್ತೀವಿ ಅಂದಾಗ ಮುಗೀತು ಅಂತ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೇವಲ್ಲ. ಒಂದೊಂದು ದಿವಸ ಎರಡೆರಡು ದಿವಸ ಸದನ ಬಂದಾಗಿದೆ. ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದ್ದನ್ನ ನೂರಾರು ಘಟನೆಗಳು ನೋಡಿದೀವಿ. ಇದನ್ನು ಮುಂದುವರಿಸೋದು ಎರಡು ಪಾರ್ಟಿಯವ್ರಿಗೆ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡಬೇಕಂತ ನಮ್ಮ ವೈಯಕ್ತಿಕ
ಸರ್, CT ರವಿ ಅವರು ನಡೆದುಕೊಂಡ ರೀತಿ, ಅವರು ನಡೆಸ್ಕೊಂಡ ರೀತಿ, ಪೊಲೀಸರು ಏನು ನಡೆಸ್ಕೊಂಡ್ರು ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಅವರು ಹೇಳ್ತಾರೆ, ಮುಂದೆ ನಾವು ಅಧಿಕಾರಕ್ಕೆ ಬಂದಾಗ ಇದನ್ನ ಚುಕ್ತಾ ಮಾಡ್ತೀವಿ ಲೆಕ್ಕ ಅಂತ ಹೇಳಿದ್ದಾರೆ ಸರ್.
ಹಂಗೆ ಹೇಳ್ತಾರೆ, ಹಾಗೆ ಮಾಡ್ಲಿಕ್ಕೆ ಆಗೋಲ್ಲ. ಏನೇ ಮಾಡ್ಬೇಕಾರ ಕಾನೂನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮ್ಯಾಗೆ. ಸುಮ್ಮನೆ ಏನು ಪೊಲೀಸರು ಮಾಡಿಲ್ಲ, ಅವ್ರ ಮ್ಯಾಗ ದೂರು ದಾಖಲಾಗಿತ್ತು, ಆಮೇಲೆ ಅವ್ರು ಅರೆಸ್ಟ್ ಮಾಡಿದ್ರು ಅಷ್ಟೇ. ಪೊಲೀಸರೇನು ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ.
ನಡೆದುಕೊಳ್ಳುವ ರೀತಿ ಸರಿ ಇರಲಿಲ್ಲ, ಗುಂಡಾವರ್ತನೆ ಮಾಡಿದ್ದಾರೆ. ಸರ್ಕಾರ ಏನು ಪೊಲೀಸರು ಸರ್ಕಾರದ ಅನುಮತಿಯಂತೆ ಮಾಡ್ತಿದ್ದಾರೆ ಕೆಲಸವನ್ನ.
ಇಲ್ಲ, ಪೊಲೀಸರು ಇಂಡಿಪೆಂಡೆಂಟ್ ಮಾಡಿದ್ದಾರೆ. ಅವ್ರನ್ನ ಅಷ್ಟೆಲ್ಲ ಸುತ್ತಾಕ್ಲಿಕ್ಕೆ ಅದ ಕಾರಣ. ಅವ್ರ ಜನ ಬರೋದ್ರಿಂದ ಅವ್ರನ್ನ ಶಿಫ್ಟ್ ಮಾಡಿ ತೊಂದರೆ ಆಗಬಾರ್ದು ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಮಾಡಿಲ್ಲ.
20 ನಿಮಿಷಕ್ಕೆ ಮ್ಯಾಗಿಂದ ಫೋನ್ ಬರ್ತಾ ಇತ್ತು, ಡೈರೆಕ್ಷನ್ಸ್ ಬರ್ತಾ ಇತ್ತು, ಡೈರೆಕ್ಷನ್ ಪ್ರಕಾರ ಪೊಲೀಸರು ನಡೆದುಕೊಳ್ತಾ ಇತ್ತು.
ಯಾರು ಡೈರೆಕ್ಷನ್
ಅವರು ಯಾವ ಡೈರೆಕ್ಷನ್ ಅನ್ನೋದು ನಿಧಾನವಾಗಿ ಹೇಳ್ತೇನೆ ಅಂತ ಹೇಳಿದ್ರು.
ಅವರೇ ಹೇಳ್ಬೇಕು, ಈಗ ನಾವೆಲ್ಲಿ ಹೇಳಿ ನಮ್ಗೇನು ಗೊತ್ತಿಲ್ಲ. ಅವರೇ ಹೇಳಿಬಿಟ್ರೆ ಮುಗಿದ ಹೋದಿತ್ತು, ನಾವೇನು ಹೇಳೋದ?
ನೀವೇನೋ ಡೈರೆಕ್ಷನ್ ಕೊಡಿಲ್ಲ ಸರ್ ಜಿಲ್ಲಾ ಉಸ್ತುವಾರಿ ಸಚಿವರು?
ಇಲ್ಲ, ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ರೀ. ನಾವು ರಾತ್ರಿ ಹೋಗಿ ಹಾಜರು ಮಾಡೋದು ತಿಳಿದೀವಿ. ಇದಾಗಿದ್ರೆ ಇಷ್ಟೆಲ್ಲ ಗದ್ದಲ ಆಗ್ತಿರ್ಕಿಲ್ಲ.
ಈಗ ಅವ್ರ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಹೇಳಿದ್ರು ಸರ್, ನಮಗೆ ಜನಪ್ರತಿನಿಧಿ ನ್ಯಾಯ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರಂತೆ ಸುಮ್ಕಾಗಿದ್ವಿ ಅಂದ್ಬಿಟ್ಟು ಠಾಣೆಯಿಂದ ಠಾಣೆಗೆಲ್ಲ ಸುತ್ತಾಡಿಸಿದ್ರು.
ನೋಡಿ, ಅದು ಕೇಸ್ ಬಗ್ಗೆ ಕನ್ಫ್ಯೂಸ್ ಇದೆ. MLAಗಳ ಮ್ಯಾಕೆ ಒಂದು ಕೋರ್ಟ್ ಬೇರೆ ಇದೆ, ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಂತ ಇಲ್ಲೇ ತಂದು ಹಾಕಿರು. ಇಲ್ಲಿ ಅವ್ರ ಹತ್ರ ನನಗೆ ಜುಡಿಕ್ಷನ್ ಬರೋಲ್ಲ, ನೀವು ಬೆಂಗಳೂರಿಗೆ ಹೋಗ್ರಿ ಅಂತ ಹೇಳಿದ್ರು. ಮತ್ತು ಹೊಸ ಕೇಸ್ ಅಲ್ವಾ ಇದು, ಬೆಳಗಾವಿಯಲ್ಲಿ ಆಗಿದ್ದು ಈ ರೀತಿ ಫಸ್ಟ್ ಟೈಮ್ ಆಗಿದೆ. ಹಿಂಗಾಗಿ ಪೊಲೀಸರಿಗೂ ಕನ್ಫ್ಯೂಸು, ಅವ್ರಿಗೂ ಕೂಡ ಕನ್ಫ್ಯೂಸ್ ಆಯಿತು. ಅಂತಿಮವಾಗಿ ಅದನ್ನ ಟ್ರಾನ್ಸ್ಫರ್ ಮಾಡಿದ್ರು, ಅಷ್ಟಾಗಿ ಅವ್ರಿಗೆ ಬೇಲ್ ಆಗಿದೆ, ಬಿಟ್ಟಿದ್ದಾರೆ. ಇನ್ನು ಮುಂದೆ ಕಾನೂನು ಇದೆ, ಹೋರಾಟ ಏನಿದ್ರು ನ್ಯಾಯಾಲಯ,
ಅರೆಸ್ಟ್ ಮಾಡಿದ್ದು ತಪ್ಪು ಅಂತ.
ಅದೇ ನ್ಯಾಯಾಲಯ ತೀರ್ಮಾನ ಮಾಡ್ಬೇಕಷ್ಟೇ.
ಸರ್, ಈಗ ಬೆಳಗಾವಿ AICC ಅಧಿವೇಶನದ ಶತಮಾನೋತ್ಸವ ಸಮಾರಂಭ ನಡೀತಾ ಇದೆ. ಅದು ಸಮಿತಿಗಳನ್ನು ರಚನೆ ಮಾಡಿದ್ರು. ಅಲ್ಲಿ ಈ ಭಾಗದ ಸ್ಥಳೀಯ ಸದಸ್ಯರು, ಕಾರ್ಯಕರ್ತರನ್ನ ಕಡೆಗಣನೆ ಮಾಡಲಾಗ್ತದೆ ಅನ್ನೋ ಒಂದು ಅಸಮಾಧಾನ.
ಏ ಕಡೆ ಕೆಲಸ ಮಾಡ್ಲಿಕ್ಕೆ ಏನ್ ಹೆಸರು ಬೇಕ್ರ? ಈಗ ನಂದು ಸಿಗ್ಗಾದಾಗ ನನ್ನ ಹೆಸರು ಹಾಕಿರಕ್ಕಿಲ್ಲ, ನನ್ನೇ ದೂರ ಇಟ್ಟಿದ್ರು. ಈಗ ಹಾಕಿಲ್ಲ ಅಂತ ಏನ್ ಮಾಡುದು? ಈಗ ಹೋಗಿ ನಾವು ಅಲ್ಲಿ ಗೋಲ್ಡ್ ಮೆಡಲ್ ತಗೊಂಡ್ ಬರ್ದಿಲ್ಲ,
ಅದು ಉದ್ದೇಶಪೂರ್ವಕವಾಗಿ ಮಾಡಿದಾರೆ ಸರ್.
ನಮ್ಮ ಹೆಸರು ಡ್ರಾಪ್ ಮಾಡ್ಯಾರ ಒಲಿಂಪಿಕ್ ಹೋಗ್ಲಿಕ್ಕೆ.
ಅಲ್ಲ, ಇಲ್ಲೂ ಆ ರೀತಿ ನಡೀತಾ ಇತ್ತು ಅಂತ.
ಆದ್ರೆ ಅವ್ರು ಬಂದು ಮುಂದೆ ಅಂತ ಕೆಲಸ ಮಾಡಿ ಅವನು ಒಂದು ಗೋಲ್ಡ್ ಮೆಡಲ್ ಪಡಿಬೇಕು. ಈಗ ನಾವು ಸಿಗ್ಗಂಗ ಆಗ್ದಿಲ್ಲ.
ಅಲ್ಲ ಸರ್, ಉದ್ದೇಶಪೂರ್ವಕ ಏನ್ ಮಾಡಿದಾರೆ?
ನಮ್ಮ ಹೆಸರ ಕಳಿಸ್ರೈಕಲ್ಲ, ಆದ್ರೂ ಕೂಡ ನಾವೇ ಗೋಲ್ಡ್ ಮೆಡಲ್ ಹೊಡ್ಕೊಂಡ್ ಬಂದ್ವಿ.
ಸರ್, ನೀವೊಂದು
ಇಲ್ಲ, ನಾವು